Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆರೆಮೀಯ ಮೂವತ್ತೊಂದನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನಾನು ಬಳಲಿದವರನ್ನು ತಂಪುಗೊಳಿಸಿ ಕುಂದಿದವರೆಲ್ಲರನ್ನು ತೃಪ್ತಿಪಡಿಸುವೆನಷ್ಟೇ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ಆತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಟ್ಟಿಗೆ ಮಾತನಾಡುವವನಾಗಿದ್ದಾನೆ. ಬಳಲಿದವರನ್ನು ನಾನೇನ್ ಮಾಡುವೆನು? ತೃಪ್ತಿಗೊಳಿಸುವೆನು, ತಂಪುಗೊಳಿಸುವೆನು. ಕುಂದಿ ಹೋದವರನ್ನು ನಾನೇನ್ ಮಾಡುವೆನು? ತೃಪ್ತಿಪಡಿಸುವೆನು ಎಂದು ಮುಂಜಾನೆ ವೇಳೆಯಲ್ಲಿ ಕರ್ತನು ನಮ್ಮೊಟ್ಟಿಗೆ ಮಾತನಾಡುವವನಾಗಿದ್ದಾನೆ. ನಾವು ಇವತ್ತು ಬಳಲಿ ಹೋಗಿರುವಂತಹ ಸಮಯದಲ್ಲಿ ಕರ್ತನು ನಮ್ಮನ್ನ ಏನ್ ಮಾಡುವವನಾಗಿದ್ದಾನೆ ಅಂದರೆ ತಂಪುಗೊಳಿಸುವವನಾಗಿದ್ದಾನೆ. ಕುಂದಿ ಹೋಗಿರುವಂತಹ ಸಮಯದಲ್ಲಿ, ಬಿದ್ದು ಹೋಗಿರುವಂತಹ ಸಮಯದಲ್ಲಿ ಕರ್ತನ ಆತ್ಮನು ನಮ್ಮ ಜೊತೆಗಾರನಾಗಿಯೇ ಬಂದು, ಪರಿಶುದ್ಧಾತ್ಮನ ಆದ ದೇವರು ನಮ್ಮ ಸಂಗಡಿಗನಾಗಿಯೇ ಬಂದು ನಮ್ಮನ್ನ ಆತನು ತನ್ನ ಆತ್ಮನಿಂದ ನಮ್ಮನ್ನ ಏನ್ ಮಾಡುವವನಾಗಿದ್ದಾನೆ ಅಂದರೆ ತೃಪ್ತಿಗೊಳಿಸುವವನಾಗಿದ್ದಾನೆ. ಮಗನೇ, ನೀನ್ ಕುಂದಿ ಹೋಗಿದ್ಯಾ? ಮಗಳೇ, ನೀನ್ ಬಳಲಿ ಹೋಗಿದ್ಯಾ? ನನ್ನಲ್ಲಿರುವಂತಹ ಜೀವಕರವಾಗಿರುವಂತಹ ನೀರಿನಿಂದ ನಾನು ನಿನ್ನನ್ನು ಏನ್ ಮಾಡುವೆನು? ತಂಪುಗೊಳಿಸುವೆನು, ತೃಪ್ತಿಗೊಳಿಸುವೆನು ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಟ್ಟಿಗೆ ಮಾತನಾಡುವವರಾಗಿದ್ದಾರೆ. ನಾವು ಪ್ರಾರ್ಥಿಸಬೇಕು, ಕರ್ತನೆ, ನಾನು ಬಳಲಿ ಹೋಗಿದ್ದೇನೆ, ನಿನ್ನಲ್ಲಿರುವಂತಹ ಜೀವಕರವಾದ ನೀರಿನಿಂದ ನನ್ನನ್ನು ತಂಪುಗೊಳಿಸು, ತೃಪ್ತಿಪಡಿಸು ದೇವರೇ ಎಂದು ಹೇಳುವಾಗ ಬಳಲಿ ಹೋಗಿರುವಂತಹ ನಮ್ಮನ್ನ, ಕುಗ್ಗಿ ಹೋಗಿರುವಂತಹ ನಮ್ಮನ್ನ ಆತನು ತನ್ನ ವಾಕ್ಯ ಅನ್ನುವಂತಹ ಪರಿಶುದ್ಧಾತ್ಮನ ನೀರಿನಿಂದ ನಮ್ಮನ್ನ ಬಲಪಡಿಸುವವರು ಆತನಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನ್ಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸು. ನಿನ್ನ ಜನರ ಜೀವಿತದಲ್ಲಿ ಕರ್ತನೆ ನಿನ್ ಕ್ರಿಯೆಯನ್ನ ಮಾಡಿ ಬಳಲಿ ಹೋಗಿರುವಂತಹ, ಕುಂದಿ ಹೋಗಿರುವಂತಹ ನಿನ್ನ ಜನರನ್ನ ಬಲಪಡಿಸುವುದಕ್ಕಾಗಿ, ತೃಪ್ತಿಪಡಿಸುವುದಕ್ಕಾಗಿ, ತಂಪುಗೊಳಿಸುವುದಕ್ಕಾಗಿ ನಿಂಗೆ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್.